R C B ಫ್ಯಾನ್ಸ್ಗೆ ಚಿಂದಿ ಜಬರ್ದಸ್ತ್ ಮೆಗಾ ಬ್ಲಾಕ್ ಬಾಸ್ಟರ್ ಅಪ್ಡೇಟ್. ನಿನ್ನೆ josh Hazlewood R C B ಅಲ್ಲಿ ಆಡ್ತಾರೆ ಅಂತೇಳಿ ವಿಡಿಯೋ ಮಾಡಿದೆ. ಆದ್ರೆ ಇವತ್ತು josh Hazlewood ಎಕ್ಸಾಕ್ಟ್ಲಿ ಯಾವ ಡೇಟಿಗೆ ಆರ್ ಸಿ ಬಿ ಕ್ಯಾಂಪ್ಗೆ ಜಾಯಿನ್ ಆಗ್ತಾ ಇದ್ದಾರೆ ಗೊತ್ತಾ? ಡೇಟ್ ನ ಸಮೇತ ಬಂದಿದ್ದೀನಿ ಗುರು. ಇದ್ರ ಬಗ್ಗೆ ಕಂಪ್ಲೀಟ್ ಡಿಸ್ಕಸ್ ಮಾಡ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ನಿಮ್ಮಿಂದ ಒಂದು ಲೈಕು ಮತ್ತು ಒಂದು ಸಬ್ಸ್ಕ್ರೈಬ್ ಡಿಸರ್ವ್ ಮಾಡಲ್ವಾ? ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. So fifty K subscribers complete ಆಗ್ತಾವ ಅಂತ ಒಂದು ಮೆಗಾ ಬ್ಲಾಕ್ ಬಾಸ್ಟರ್ ಅಪ್ಡೇಟ್ ನ ತಂದಿದ್ದೀನಿ. ಸೊ ಫಿಫ್ಟಿ ಕೆ ಸಬ್ಸ್ಕ್ರೈಬರ್ಸ್ ನ ಕಂಪ್ಲೀಟ್ ಮಾಡಿ R C B fans. Josh Hazlewood ಅವರ ಅಪ್ಡೇಟ್ ಬಗ್ಗೆ ಡಿಸ್ಕಸ್ ಮಾಡೋಕ್ಕಿಂತ ಮುಂಚೆ ಆರ್ ಸಿ ಬಿ ನಿನ್ನೆ ಈವ್ನಿಂಗ್ ನೆಟ್ ನಲ್ಲಿ ಸಾಕಷ್ಟು ಪ್ರಾಕ್ಟೀಸ್ ನ ಮಾಡಿದರೆ ಎಲ್ಲಾ ಪ್ಲೇಯರ್ಸ್, ಅವರ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡೋಣ. First update R C B captain Rajat Patidar ಅವರ ಬಗ್ಗೆ. ನಿನ್ನೆ ನೆಟ್ ನಲ್ಲಿ ರಜತ್ ಭರ್ಜರಾಗಿ ಬ್ಯಾಟಿಂಗ್ ನ ಮಾಡಿದರೆ. ಸೊ ಈ ಒಂದು ಬ್ಯಾಟಿಂಗ್ ನ ಪ್ರಕಾರ ಅವರು ಫೈನ್ ಅಂಡ್ ಫಿಟ್ ಇದ್ದಾರೆ. Surely next match against K K ವಿರುದ್ಧ ಆಡೋದು ಕನ್ಫರ್ಮ್. ಸೊ ನೆಟ್ ನಲ್ಲಿ ಬೆಂಕಿ ಸಿಕ್ಸ್ ನ ಹೊಡಿತಾ ಇದ್ದಾರೆ. ಆ ಒಂದು ವಿಡಿಯೋ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡಿದೀನಿ. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಈಗಲೇ ಮಸ್ಟ್ ಅಂಡ್ should join ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿದೀನಿ, ಈಗಲೇ ಹೋಗಿ ಆ ಒಂದು ವಿಡಿಯೋ ನೋಡಿ ಎಂಜಾಯ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ ಮಯಾಂಕ್ ಅಗರ್ವಾಲ್ ಅವರ ಬಗ್ಗೆ. ನಿನ್ನೆ ನೆಟ್ ನಲ್ಲಿ ಬೆಂಕಿ ಬ್ಯಾಟಿಂಗ್ ನ ಮಾಡಿದರೆ. So R C B management R C ಬಿಯ number three place ಅಲ್ಲಿ ಮಯಾಂಕ್ ಅಗರ್ವಾಲ್ಗೆ ಲಾಕ್ ಮಾಡಿ ಗುರು. ನೆಕ್ಸ್ಟ್ ಅಪ್ಡೇಟ್ ಆರ್ ಸಿ ಬಿಯ ಎಲ್ಲಾ ಫಾರಿನ್ ಪ್ಲೇಯರ್ಸ್ ಆರ್ ಸಿ ಬಿಗೆ ನಿನ್ನೆ ಜಾಯ್ನ್ ಆಗಿದ್ದಾರೆ. ಕೇವಲ Josh the boss Josh Hazlewood only ಬಾಕಿ ಇರೋದು. ಸೊ ಇನ್ನೊಂದು ಅಪ್ಡೇಟ್ ಏನಪ್ಪಾ ಅಂದ್ರೆ ಇಲ್ಲಿ ಸೊ ಸಾಕಷ್ಟು R C B fans question ಕೇಳ್ತಾ ಇದ್ರು, ರೊಮೋರಿಯೋ ಶಫರ್ಡ್ ನಮ್ಮ black dragon play off match ಅಲ್ಲಿ ಅವೈಲೇಬಲ್ ಇರ್ತಾರ ಅಥವಾ ಇಲ್ಲ ಅಂತೇಳಿ. ಸೊ ನಿನ್ನೆ West Indies cricket management green signal ಕೊಟ್ಟಿದೆ. Black dragon Romario Shepherd all set R C B play off match ಅನ್ನು ಆಡ್ತಾ ಇದ್ದಾರೆ. Including if suppose R C B final ಗೆ ಎಂಟ್ರಿ ಕೊಟ್ರೆ ಫೈನಲ್ ಮ್ಯಾಚ್ ಅಲ್ಲಿ ಸಹ ರೊಮಾರಿಯೋ ಶಫರ್ಡ್ ಅವೈಲೇಬಲ್ ಇದ್ದಾರೆ. ಸೊ ಆರ್ ಸಿ ಬಿ ಫ್ಯಾನ್ಸ್ ಹ್ಯಾಪಿನಾ? ಕಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ ಇಲ್ಲಿ ಸೌತ್ ಆಫ್ರಿಕಾ cricket ಮ್ಯಾನೇಜ್ಮೆಂಟ್ ಮತ್ತೆ ಯೂ ಟರ್ನ್ ತಗೊಂಡಿದೆ. ಸೊ ಸೌತ್ ಆಫ್ರಿಕಾದ ಎಲ್ಲಾ ಪ್ಲೇಯರ್ಸ್ ಎಕ್ಸಾಕ್ಟ್ಲಿ ಮೇ ಟ್ವೆಂಟಿ ಸಿಕ್ಸ್ಗೆ ಮೇ ಟ್ವೆಂಟಿ ಸೆವೆನ್ಗೆ ಅವರ ದೇಶಕ್ಕೆ ಫ್ಲೈ ಆಗ್ಲೇಬೇಕು ಅಂತ ಗುರು. ಸೊ ಅಗೇನ್ ಯಾಕೋ ಏನೋ ಗೊತ್ತಿಲ್ಲ, South Africa cricket management I P L ಗಿಂತ ನಮಗೆ double T C very very important. ಆ ಒಂದು ಪ್ರಿಪರೇಷನ್ಗೋಸ್ಕರ ನಮ್ಮ ನಮ್ಮ ಪ್ಲೇಯರ್ನ ನಮ್ಮ ದೇಶಕ್ಕೆ ಸೊ ಮೇ ಟ್ವೆಂಟಿ ಸಿಕ್ಸ್ಗೆ ಮೇ ಟ್ವೆಂಟಿ ಸೆವೆನ್ಗೆ ವಾಪಸ್ ಕಳಿಸಿ ಅಂತೇಳಿ ರಿಕ್ವೆಸ್ಟ್ ಮಾಡಿದ್ದಾರೆ. ಸೊ ಆಲ್ ಸೆಟ್ ಲುಂಗಿ ಎಂಗಿಡಿ ಅವರು, ಅಂದ್ರೆ ಸೌತ್ ಆಫ್ರಿಕಾ ಎಲ್ಲಾ ಪ್ಲೇಯರ್ಸ್ ಪ್ಲೇ ಆಫ್ ಅನ್ನು ಮಿಸ್ ಮಾಡ್ತಿದ್ರೆ. ಆರ್ ಸಿ ಬಿ ಬಗ್ಗೆ ಹೇಳ್ಬೇಕಾದ್ರೆ ಇಲ್ಲಿ ಲುಂಗಿ ಎಂಗಿಡಿ ಅವರು all set R C B play off match ಅನ್ನು ಮಿಸ್ ಮಾಡ್ತಾ ಇದ್ದಾರೆ ಗುರು. Next update R C B fans ಕಾಯ್ತಿರುವಂತಹ huge update.
josh hazlewood ಅವರ ಬಗ್ಗೆ. ಸೊ ನಿನ್ನೆ ಒಂದು ವಿಡಿಯೋ ಮಾಡಿದೆ. ಆ ವಿಡಿಯೋ ಕೆಳಗಡೆ ಕೆಲವೊಬ್ರು R C B fans comment ಮಾಡ್ತಾ ಇದ್ರು, ಸೊ ಹೆಜಲ್ವುಡ್ ಬರ್ತಾರಾ ಅಥವಾ ಇಲ್ಲ ಅಂತೇಳಿ. ದಿನಕ್ಕೊಂದು ವಿಡಿಯೋ ಮಾಡ್ತಾ ಇದೆಯಾ, ದಿನಕ್ಕೊಂದು ಅಪ್ಡೇಟ್ ನ ಕೊಡ್ತಾ ಇದೀಯಾ ಅಂತೇಳಿ ಕಮೆಂಟ್ ಮಾಡ್ತಾ ಇದ್ರೆ. ಆಕ್ಚುಲಿ ರಿಯಾಲಿಟಿ ಏನಪ್ಪಾ ಅಂದ್ರೆ, ಇಲ್ಲಿ Josh Hazlewood all set I P L twenty twenty five ಇಂದ ರೂಲ್ಡ್ ಔಟ್ ಆಗಿದ್ರು. ಆದ್ರೆ ನಮ್ಮ ಹೆಡ್ ಕೋಚ್ ಆಂಡಿ ಫ್ಲವರ್ ಮತ್ತು ಡೈರೆಕ್ಟರ್ ಮೊಹಮ್ಮದ್ ಬೋಬಟ್ ಇವರಿಬ್ಬರು ಸೇರಿ ಹೆಜಲ್ವುಡ್ ಜೊತೆ ಮಾತಾಡಿದರೆ ಮೊನ್ನೆ ನೈಟು. ಬಟ್ ಆ ಒಂದು ಡಿಸ್ಕಷನ್ ಏನಾಗಿದೆ ಗೊತ್ತಿಲ್ಲ. ಸೊ ಬೆಳ್ಳಂ ಬೆಳಗ್ಗೆ ಒಂದು ಹ್ಯೂಜ್ ಅಪ್ಡೇಟ್ ಬಂದಿದೆ, Josh Hazlewood all set I P L twenty twenty five ಗೆ ಅವೈಲೇಬಲ್ ಇದ್ದಾರೆ ಅಂತೇಳಿ. ಸೊ ಪ್ರತಿಯೊಬ್ಬ R C B fans comment box ಅಲ್ಲಿ ನಮ್ಮ ಹೆಡ್ ಕೋಚ್ ಆಂಡಿ ಫ್ಲವರ್ ಮತ್ತು ಡೈರೆಕ್ಟರ್ ಮೊಹಮ್ಮದ್ ಬೋಬಟ್ಗೆ ಒಂದು ಸೆಲ್ಯೂಟ್ ಮಾಡಿ ಗುರು ಅಂತ ಒಂದು ಬಿಗ್ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಸೊ ಈಗ ಆರ್ ಸಿ ಬಿ ಅಲ್ಲಿ ಜಾಶ್ ಹೆಜಲ್ವುಡ್ ಆಡ್ತಾ ಇದಾರೆ. ಆದ್ರೆ ಎಕ್ಸಾಕ್ಟ್ಲಿ ಹೆಜಲ್ವುಡ್ ಯಾವ ಡೇಟ್ಗೆ ಆರ್ ಸಿ ಬಿ ಕ್ಯಾಂಪ್ ಗೆ ಜಾಯಿನ್ ಆಗ್ತಾ ಇದ್ದಾರೆ, ಇದೇ R C B fans mind ಅಲ್ಲಿ ಓಡ್ತಾ ಇರೋದು. ಸೊ ಯಾವ ಮ್ಯಾಚ್ ಅಲ್ಲಿ josh Hazlewood R C B ಅಲ್ಲಿ ಅವೈಲೇಬಲ್ ಇದ್ದಾರೆ ಅಂತೇಳಿ. ಸೊ ನಾನು ಇದನ್ನ ಗುರು ಅಪ್ಡೇಟ್ ನ ಕೊಡ್ತೀನಿ. ಸೊ ಅದಕ್ಕೆ ಮುಂಚೆ ಇನ್ನು ಯಾರು ವಿಡಿಯೋ ಲೈಕ್ ಮಾಡಲ್ಲ, ಬೇಗ ಬೇಗ ಲೈಕ್ ಮಾಡಿ. So Josh Hazlewood all set next week half of the week ಅಲ್ಲಿ ಅವೈಲೇಬಲ್ ಇದ್ದಾರೆ. ಅಂದ್ರೆ so Josh Hazlewood R C B camp ಗೆ ಜಾಯಿನ್ ಆಗಲಿದ್ದಾರೆ. ಮೇ ಇಪ್ಪತ್ತು ಅಥವಾ ಮೇ ಇಪ್ಪತ್ತೊಂದಕ್ಕೆ ಆರ್ ಸಿ ಬಿ ಕ್ಯಾಂಪ್ ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಮತ್ತು ನೆಕ್ಸ್ಟ್ ಮ್ಯಾಚ್ ಕೆ ಕೆ ವಿರುದ್ಧ ಈ ಒಂದು ಮ್ಯಾಚ್ ಆಡಲ್ಲ, ಅಗೇನಸ್ಟ್ ಎಸ್ ಆರ್ ಎಚ್ ಈ ಒಂದು ಮ್ಯಾಚ್ ನ ವಿರುದ್ಧ ಜಾಶ್ ಹೆಜಲ್ವುಡ್ ಆಲ್ ಸೆಟ್ ಆಡ್ತಾ ಇದ್ದಾರೆ ಗುರು. ಸೊ ಈ ಒಂದು ವಿಡಿಯೋನ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಗೆ ಬೇಗ ಬೇಗ ಶೇರ್ ಮಾಡಿ, ಯಾಕೆಂದ್ರೆ ಅವರಿಗೂ ಸಹ ಗೊತ್ತಾಗಲಿ Josh Hazlewood is back ಅಂತೇಳಿ. ಹೆಜಲ್ವುಡ್ ಅವರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಈಗಲೇ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿದ್ದೀನಿ, ಬೇಗ ಬೇಗ ಜಾಯ್ನ್ ಆಗಿ. ಸೊ ಈ ಒಂದು ಅಪ್ಡೇಟ್ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.